ಬೀದರ್ನ ಕೊಳಾರ್ಕೆ ಕೈಗಾರಿಕಾ ಪ್ರದೇಶದಲ್ಲಿನ ಕಾರ್ಖಾನೆಯಿಂದ ಕೆಮಿಕಲ್ ಮಿಶ್ರಿತ ನೀರು ಹೊರಹಾಕ್ತಿರುವ ಆರೋಪವೊಂದು ಕೇಳಿಬಂದಿದೆ. ಹೌದು, ಕೊಳಾರ್ ಕೈಗಾರಿಕಾ ಪ್ರದೇಶದ ಪಕ್ಕದ ನಿಜಾಂಪುರ್ ಗ್ರಾಮಸ್ಥರೊಬ್ಬರು ಈ ಆರೋಪ ಮಾಡಿದ್ದು, ಕಾರ್ಖಾನೆಯಿಂದ ಬರ್ತಿರುವಂತಹ ಈ ಕೆಮಿಕಲ್ ನೀರಿನಿಂದ ನಮಗೆ ಸಾಕಷ್ಟು ತೊಂದರೆ ಆಗ್ತಿದ್ದು, ಚರ್ಮ ರೋಗ ಹಾಗೂ ಇನ್ನಿತರೆ ಕಾಯಿಲೆಗಳು ಕೂಡ ಬರ್ತಿವೆ. ಇನ್ನು ಪಕ್ಕದಲ್ಲಿರುವಂತಹ ಕೋಳಿ ಫಾರ್ಮ್ನಲ್ಲಿರುವಂತಹ ಕೋಳಿಗಳು ಕೂಡ ಸಾಯುತ್ತಿವೆ. ಸುತ್ತಮುತ್ತಲಿನ ಗ್ರಾಮದ ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗ್ತಿದೆ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಈ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಒತ್ತಾಯ ಕೂಡ ಮಾಡಿದ್ದಾರೆ.
ನನ್ನ ಹೆಸರು ಸರ್ ಆಕಾಶ್ ಎಚ್ ನಿಜಾಂಪುರ ಸರ. ಸರ್ ನಿನ್ನೆ ರಾತ್ರಿ ಸರ್ ಭಾರಿ ಮಳೆ ಸರ್ ನಮ್ಮ ನಿಜಾಂಪುರ ಗ್ರಾಮದಲ್ಲಿಂದ ಸರ್. ಮ್ಯಾಕ್ಲಾ ಕಂಪ್ನಿ ಸರ, ಇಂಥ ವೆಸ್ಟ್ ವಾಟರ್ ನೀರು ಸರ್, ಕೆಮಿಕಲ್ ಇಂಥ ಡೇಂಜರ್ ಸರ್, ಓವರ್ ಡೇಂಜರ್ ಸರ್. ಇದು ಸರ್ ಮ್ಯಾಕ್ಲಾ ಕಂಪ್ನಿ ಅಂತ ಸರ. ಇಲ್ಲಿಂದ ಸರ್ ನಮ್ಮೂರು ಸರ್ ಸಮೀನ ಇಲ್ಲದ ಐದುನೂರು ಆರುನೂರು ಮೀಟ್ರ್ ಸರ್. ಇದರ ಪಕ್ಕದ ಸರ್ ಬಕ್ಚುಡಿ ಅಂತ ಸರ. ಇದು ಹಳ್ಳ ಹಳ್ಳ ಅದ ಸರ. ಅಲ್ಲಿ ಹಳ್ಳಕ್ಕೆ ಹೋದ್ರೆ ಸರ್ ಅಲ್ಲೇ ನೀರಿನಿಂದ ಬಾವಿ, ಬಾವಿ ಒಳಗಡೆಯಿಂದ ಮತ್ತು ಬೋರಲು, ಬೋರಲಿನಿಂದ ಸರ್ ನಮ್ಮೂರು ಗೋರ್ಮೆಂಟ್ ಸ್ಕೂಲ್ ಸರಿ ಸರ್. ಎಲ್ಲ ಕಡೆ ಇವೇ ನೀರು ಕುಡಿತೀನಿ ಸರ್ ನಾವು ಮಕ್ಕಳು ಹಿಡ್ಕೊಂಡು ನಾವು ಪ್ರತಿಯೊಬ್ಬರು ಸರ. ಇದರಿಂದ ಸರ್ ನಮ್ಮ ಹಾನಿ ತೋಲ್ ಸರ, ನಮ್ಮ ಮೈ ತಿಂಡಿ ಸರ್, ಇಂಥ ಡೇಂಜರ್ ಸರ್ ಕೆಮಿಕಲ್ ಅಂದ್ರೆ ಸರ್. ಇದು ನೀರು ಒಂದ್ಸಲ ಯೂಸ್ ಮಾಡಿದೆ ಅಂದ್ರೆ ಸರ್ ಸರ್ ಮೈ ಕೈ ಎಲ್ಲ ಪೂರ್ ಇಂಥ ತಿಂಡಿ ಸರ್, ಅಂತ ತಿಂಡಿ ಸರ್. ಇಲ್ಲೇ ಸರ್ ನಮ್ಮ ಕೋಳಿ ಫಾರಮ್ ಬಿ ಅದ ಸರ್. ಕೋಳಿ ಫಾರಮ್ ಸುಮಾರು ಸರ್ ಅವು ಒಂದು ಏಳು ಸತ್ತವ ಸರ್. ಅವು ಸುದ್ದಕ್ಕೆ ತಂದು ಬಾವಿ ಒಳಗಡೆ ಹಾಕಿ ಸರ್. ಇದರಿಂದ ಸರ್ ನಮ್ಮ ನಮ್ಮ ಊರಿಗೆ ಸರ್ ಇಂಥ ಡೇಂಜರ್ ಎಫೆಕ್ಟ್ ಅಂದ್ರೆ ಸರ್ ಡೆಲಿವರಿ ಕೇಸಿಗೆ ಸರ ಇಂಥ ಸರ್ ಇದು ಈಗ ಕೆಮಿಕಲ್ ನೀರಿಂದ ಇಂಥ ಹೆಣ್ಣು ಮಕ್ಕಳಿಗೆ ಸರ್ ಡೆಲಿವರಿ ಕೇಸ್ನಿಂದ ಇಂಥ ವೆರಿ ಡೇಂಜರ್ ಸರ್. ಓಟ್ ಪೇಷನ್ಸ್ ಇಲ್ಲ ಸರ್. ಅದಕ್ಕಂತ ಸರ್ ದಯವಿಟ್ಟು ನಿಮ್ಮ ಕೈ ಜೋಡಿಸ್ತೇವೆ ಸರ್. ಇದು ಮ್ಯಾಕ್ಲಾ ಕಂಪ್ನಿ ಬಗ್ಗೆ ಅದ ಸರ್ ನಿಮಗೆ ಹೇಳಕಂದ್ರೆ ಸರ್. ಸರ್ ಇದಕ್ಕೆ ದಯವಿಟ್ಟು ನೀವು ಪರ್ಮಿಷನ್ ಕೊಡ್ಬಾರ್ದು ಸರ್. ನಮ್ಮ ಜಿಲ್ಲಾಧಿಕಾರಿ ಸರ್, ಅದೇ ರೀತಿ ನಮ್ಮ ಶಾಸಕರ ಶೈಲೇಂದ್ರ ಬೆಲ್ದಾಳೆ ಸರ್ ಜಿ ಎಲ್ಲರಿಗೂ ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ ಸರ್. ಮ್ಯಾಕ್ಲಾ ಕಂಪ್ನಿ ಬಗ್ಗೆ ಅದ ಸರ್. ದಯವಿಟ್ಟು ನಿಮ್ಮ ಕೈ ಎತ್ತು ನಿಮ್ಮ ಕಾಲು ಬೀಳೋದು ಹೇಳ್ತೀನಿ ಸರ್. ಇದಕ್ಕೆ ಪರ್ಮಿಷನ್ ಕೊಡ್ಬೇಡ್ರಿ ಸರ್ ನಿಮಗೆ ಸರ್. ನನ್ನ ಹೆಸರು ಆಕಾಶ್ ನಿಜಾಂಪುರ್ ಸರ್.